ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಹೆಚ್ಚು ಮಾಡಿಕೊಡುವಂತಹ ಮೆಂತೆ ಮುದ್ದೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೆಂತೆ ಹಿಟ್ಟನ್ನು ಯಾವ ರೀತಿ ಮಾಡೋದು ಮತ್ತು ಮೆಂತೆ ಮುದ್ದೆ ಯಾವ ರೀತಿ ಮಾಡೋದು ಅಂತ ಒಂದೇ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಬಾಣಂತಿಯರಿಗೆ ಮಾತ್ರ ಅಲ್ಲ, ನಿಶಕ್ತಿ ಇರೋರು, ಸುಸ್ತಾಗ್ತಾ ಇದೆ ಅನ್ನೋರು, ಸೊಂಟ ನೋವು, ಕೈಕಾಲು ನೋವು, ಏನೇ ಸಮಸ್ಯೆ ಇರಲಿ ಇದನ್ನು ವಾರಕ್ಕೆ ಎರಡರಿಂದ ಮೂರು ಸಲ ತಿಂತಾ ಬಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಶಕ್ತಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಎಷ್ಟೊಂದು ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಕೊಡುತ್ತೆ. ಇದು ಎಣ್ಣೆ ಅಥವಾ ತುಪ್ಪ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಸಾಂಬಾರು ಜೊತೆಗೂ ಕೂಡ ತಿಂತಾರೆ. ಸಾಂಬಾರು ಜೊತೆಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಐದು ಕೆ ಜಿ ಗೋಧಿಯನ್ನು ಚೆನ್ನಾಗಿ ಮೂರಿಂದ ನಾಲ್ಕು ಸಲ ತೊಳ್ಕೊಳ್ತೀನಿ, ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನೀರನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ನೀಟಾಗಿ ತೊಳ್ಕೊಳ್ತೀನಿ. ಸಪ್ರೇಟ್ ಅಕ್ಕಿನೂ ಕೂಡ ತೊಳಿತೀನಿ. ಅದೇ ರೀತಿ ಮೆಂತೆಯನ್ನು ಕೂಡ ತೊಳೆದು ಒಣಗಾಕ್ತೀನಿ. ಮೂರನ್ನು ಕೂಡ ಚೆನ್ನಾಗಿ ಡ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಅವಾಗ ಹಿಟ್ಟು ತುಂಬ ದಿನದವರೆಗೂ ಬಳಕೆಗೆ ಬರುತ್ತೆ, ಇಲ್ಲಾಂದರೆ ಬೇಗನೆ ಹಾಳಾಗ್ಬಿಡುತ್ತೆ ಅದರಲ್ಲಿ ನೀರಿನ ಅಂಶ ಇದ್ದರೆ. ಹಾಗಾಗಿ ನೀಟಾಗಿ ಎಲ್ಲದನ್ನು ಕೂಡ ಒಣಗಿಸ್ಕೊಳ್ತೀನಿ. ಇದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಕಡೆ ಹೆಣ್ಮಕ್ಳು ದೊಡ್ಡವರಾದಾಗ ಹಾಗೆ ಬಾಣಂತಿಯರಿಗೆ ಇದನ್ನು ಹೆಚ್ಚು ಮಾಡಿಕೊಡ್ತಾರೆ. ಅವ್ರು ಮಾತ್ರ ತಿನ್ನಬೇಕು ಅಂತ ಏನಿಲ್ಲ. ಆ ನಿಶಕ್ತಿ ಆಗ್ತಾಯಿದೆ, ಸೊಂಟ ನೋವು ಬರ್ತಾಯಿದೆ, ಸ್ವಲ್ಪ ಕೆಲಸ ಮಾಡಿದ್ರೂ ಸುಸ್ತು ಅನ್ನಿಸ್ತಾ ಇದೆ, ಈ ಥರ ಎಷ್ಟೋ ಸಮಸ್ಯೆಗಳಿರುತ್ತಲ್ಲ, ಅವ್ರು ಇದನ್ನು ವಾರದಲ್ಲಿ ಮೂರು ಸಲ ತಿಂತಾ ಬಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಉದ್ದಿನ ಕಾಳನ್ನು ಕೂಡ ಹಾಕ್ತಾರೆ. ನಾವೇನು ಅಷ್ಟೊಂದೇನು ಉದ್ದಿನಕಾಳು ಹಾಕೋದಿಲ್ಲ. ಅದರಲ್ಲೂ ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಕಪ್ಪು ಉದ್ದಿನ ಕಾಳನ್ನು ಹಾಕ್ತಾರೆ. ಹಾಗೆ ಗೋಧಿ, ಅಕ್ಕಿ, ಮೆಂತ್ಯ ಮೂರನ್ನು ಕೂಡ ಹುರಿದು ಪುಡಿ ಮಾಡಿಸ್ತಾರೆ. ನಾವು ಆ ಥರ ಮಾಡೋದಿಲ್ಲ. ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಐದು ಕೆ ಜಿ ಗೋಧಿಗೆ ಎರಡು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಕೆ ಜಿ ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯ ನೀವು ನೋಡಿ ತೊಗೊಳ್ಬಹುದು. ನಮಗಿದು ಕಹಿ ಅಂತ ಅಷ್ಟೊಂದೇನು ಅನಿಸೋದಿಲ್ಲ, ನಮಗೆ ಇಷ್ಟ ಆಗುತ್ತೆ, ನಾವು ತಿಂತೀವಿ. ಫಸ್ಟು ಟೈಮ್ ತಿನ್ನೋರಿಗೆ ಒಂದು ಕೆ ಜಿ ಮೆಂತ್ಯ ಹಾಕಿದರೆ ಕಹಿ ಅಂತ ಅನ್ನಿಸ್ಬಹುದು. ಅವರು ಬೇಕಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬಹುದು. ಜಾಸ್ತಿ ಇದ್ದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಒಂದು ಕೆ ಜಿ ನಾನಿಲ್ಲಿ ಹಾಕಿದ್ದೀನಿ. ಮೆಂತ್ಯನೂ ಕೂಡ ಎಲ್ಲದನ್ನು ತೊಳೆದು ಡ್ರೈ ಮಾಡಿದ್ದೆ. ಇವಾಗ ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಇದನ್ನು ಹಿಟ್ಟು ಮಾಡಿಸ್ಕೊಂಡು ಬಂದರೆ ಮೆಂತೆ ಮುದ್ದೆ ಹಿಟ್ಟು ರೆಡಿ ಆಯಿತು. ನಮಗಿದು ಒಂದು ತಿಂಗಳವರೆಗೂ ಆಗುತ್ತೆ. ಹಾಗಾಗಿ ಒಂದು ತಿಂಗಳಿಗೆ ಎಷ್ಟು ಬೇಕೋ ನಾವು ಅಷ್ಟನ್ನು ಮಾಡಿಸ್ಕೊಳ್ತೀವಿ. ನಂತರ ಇವಾಗ ಮುದ್ದೆ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಹಾಕ್ತಾ ಇದ್ದೀನಿ. ಮುದ್ದೆ ಮಾಡುವಂತಹ ತಪ್ಪಲೆ ಇಟ್ಕೊಂಡು ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಮೆಂತೆ ಮುದ್ದೆ ಹಿಟ್ಟು ರೆಡಿಯಾಗಿದೆ ನೋಡಿ. ಉಪ್ಪಿನ ಬದಲು ನೀವು ಬೆಲ್ಲ ಕೂಡ ಹಾಕ್ಕೊಳ್ಬಹುದು. ನಮ್ಮ ಕಡೆ ಬೆಲ್ಲ ಕೂಡ ಹಾಕಿ ಮಾಡ್ತಾರೆ. ಕೆಲವ್ರಿಗೆ ಬೆಲ್ಲದ ಮುದ್ದೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಉಪ್ಪಿನ ಮುದ್ದೆ ಇಷ್ಟ ಆಗುತ್ತೆ. ನನಗೆ ಎರಡೂ ಕೂಡ ಇಷ್ಟ. ಅದನ್ನೊಂದು ಸಲ ಮಾಡಿದರೆ ಇದನ್ನೊಂದು ಸಲ ಮಾಡ್ಕೊಳ್ತೀನಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀರು ಯಾವ ಥರ ಹಾಕೋದು ಅಂತಂದರೆ, ಒಂದು ಬೌಲು ನೀವು ಹಿಟ್ಟನ್ನು ತೊಗೊಂಡ್ರೆ ಅದಕ್ಕೆ ಒಂದೂವರೆ ಬೌಲಿನಷ್ಟು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅಷ್ಟು ನೀರನ್ನು ಹಾಕಿದರೆ ಮೆದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ನಾಲ್ಕು ಸ್ಪೂನು ಹಿಟ್ಟನ್ನು ಹಾಕಿ ಚೆನ್ನಾಗಿ ಫಸ್ಟು ನೀರು ಬೆಚ್ಚಗಾದಾಗಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಗಂಟಾಗೋದಿಲ್ಲ. ಮುದ್ದೆ ಕಲ್ಲರ್ ನೋಡ್ಬೋದು, ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ. ಮೆಂತೆ ಇರೋದ್ರಿಂದ ಆ ಕಲ್ಲರ್ ಬರುತ್ತೆ. ಅದು ಕುದಿಯುವಾಗ ಮನೆ ತುಂಬ ಪರಿಮಳ ಬರುತ್ತೆ. ನೀರು ಅದು ಒಂದು ಕುದಿ ಬಂದ ನಂತರ, ಅಂದರೆ ಉಕ್ಕು ಬರುತ್ತಲ್ಲ ನೀರು, ಆವಾಗ ಹಿಟ್ಟನ್ನು ಹಾಕ್ಕೊಳ್ಳೋದು. ನಾನಿಲ್ಲಿ ಒಂದೂವರೆ ಬೌಲ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದು. ಕರೆಂಟ್ ಹೋಗಿತ್ತು, ಹಾಗಾಗಿ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಮಧ್ಯೆ ಕಡಿಮೆ ಆಯಿತು. ಕಲ್ಲರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕುದಿಯುವಾಗ ಇಡೀ ಮನೆ ತುಂಬ ಪರಿಮಳ ಹರಳ್ಕೊಂಡಿರುತ್ತೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದ ಮೇಲೆ ಈ ರೀತಿ ನೀಟಾಗಿ ಒಂದು ಗಂಟಿಲ್ಲದೆ ಇರೋ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಗಂಟು ಕೂಡ ಆಗೋದಿಲ್ಲ ಈ ಥರ ನೀವು ಮೆಥಡನ್ನು ಫಾಲೋ ಮಾಡಿದರೆ. ನೋಡಿ, ಈಗ ಮುದ್ದೆಯನ್ನು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮುದ್ದೆಯನ್ನು ಕಟ್ಕೊಳ್ಳೋದು. ನೀಟಾಗಿ ನಾದ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವಿ ಮುದ್ದೆ ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ದಿಮ್ಮಗಿದ್ರೆ ಮುದ್ದೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ಮೆತ್ತಗಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆ ಜೊತೆ ತಿನ್ಬೋದು, ಹಾಗೆ ತುಪ್ಪದ ಜೊತೆ ತಿನ್ಬೋದು. ಕಡಲೆಕಾಯಿ ಎಣ್ಣೆ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ನಾವು ಕಡಲೆಕಾಯಿ ಎಣ್ಣೆ ಜೊತೆಗೂ ತಿಂತೀವಿ, ಹಾಗೆ ತುಪ್ಪದ ಜೊತೆಗೂ ಕೂಡ ತಿಂತೀವಿ. ಎರಡರ ಜೊತೆನೂ ಕೂಡ ಸೂಪರಾಗಿರುತ್ತೆ. ಸಾಂಬಾರು ಅಷ್ಟೊಂದು ನಮಗೇನು ಇಷ್ಟ ಆಗೋದಿಲ್ಲ, ಕೆಲವರು ಸಾಂಬಾರಲ್ಲೂ ಕೂಡ ತಿಂತಾರೆ. ನೋಡ್ಬೋದು ಮೆಂತೆ ಮುದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಷ್ಟೇ ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ವಾರಕ್ಕೆ ಮೂರು ಸಲ ತಿಂತಾ ಬಂದರೆ ಕೈಕಾಲು ನೋವು, ಸೊಂಟ ನೋವು, ನಿಶಕ್ತಿ ಕಡಿಮೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.